ChatGPT ಮತ್ತು Gemini AI use ಮಾಡಿಬಿಟ್ಟು ಜಸ್ಟ್ 5 ಇಂದ 10 ಸೆಕೆಂಡ್ಸಲ್ಲಿ ಹೇಗೆ ನಾವು ಒಂದು YouTube thumbnail design ಮಾಡೋದು ಅಂತ ನಾನು ನಿಮಗೆ ಈಗ ತೋರಿಸ್ಕೊಡ್ತೀನಿ, ಬನ್ನಿ. ಜಸ್ಟ್ ಗೂಗಲನ್ಗೆ ಓಪನ್ ಮಾಡಿ, ಓಪನ್ ಮಾಡಿಬಿಟ್ಟು ಸರ್ಚ್ ಮಾಡಿ Gemini AI ಅಂತ ಹೇಳ್ಬಿಟ್ಟು. ನೀವು Gemini AI ಅಂತ ಸರ್ಚ್ ಮಾಡಿದ್ರೆ ನಿಮಗೆ ಈ ಥರ ಓಪನ್ ಆಗುತ್ತೆ. ಓಪನ್ ಆದ ತಕ್ಷಣ ಫಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ Gemini AI ಅಂತ. ನಾನು ಆಲ್ರೆಡಿ ಸೇವ್ ಮಾಡ್ಕೊಂಡಿದ್ದೀನಿ. ನಿಮ್ಮ Gmail IDಯನ್ನು ಹಾಕ್ಬಿಟ್ಟು ಜಸ್ಟ್ ಲಾಗಿನ್ ಆಗಿ, ಪ್ರೋ ವರ್ಷನ್ ಇದ್ದರೆ ಪ್ರೋ ವರ್ಷನ್ ತಗೊಳ್ಳಿ, ಈಗ ಫ್ರೀ ಇದೆ, ಎಲ್ಲರನ್ನೂ ಯೂಸ್ ಮಾಡ್ಕೊಳ್ಳಿ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ನಿಮ್ಗೆ ಏನು ಕಾಣಿಸ್ತಾ ಇದೆ, ಜಸ್ಟ್ ಅಪ್ಲೋಡ್ ಎ ಫೈಲ್ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಒಂದು ಫೈಲು ಏನಿದೆ, ಒಂದು ಫೋಟೋ, ಎನಿ ಇಮೇಜಸ್ ಯಾವುದಾದ್ರೂ ಆಗಿರ್ಬೋದು. ಜಸ್ಟ್ ಆ ಇಮೇಜಸನ್ನು ನೀವು ಈಗ ಸೆಲೆಕ್ಟ್ ಮಾಡ್ಕೊಳ್ಳಿ, ನಿಮ್ಮ PC ಅಥವಾ ಮೊಬೈಲ್ ಯಾವುದರಿಂದ, ಲ್ಯಾಪ್ಟಾಪ್ ಯಾವುದರಿಂದ. ಇಲ್ಲಿ ಕ್ರಿಯೇಟ್ ಇಮೇಜಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಕ್ರಿಯೇಟ್ ಇಮೇಜಸನ್ನು ಸೆಲೆಕ್ಟ್ ಮಾಡಿದ ತಕ್ಷಣ ನಿಮಗೆ ಈಗ ಪ್ರಾಂಪ್ಟ್ ಬೇಕು. ಸೊ ನಾನು ಪ್ರಾಂಪ್ಟ್ ಆಲ್ರೆಡಿ ChatGPTನಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಪ್ರಾಂಪ್ಟನ್ನು ಜಸ್ಟ್ ಕಾಪಿ ಪೇಸ್ಟ್ ಮಾಡ್ತೀನಿ. ಈಗ ತುಂಬ ಅಂದರೆ ತುಂಬ ಸಿಂಪಲಾಗಿ ರೆಡಿ ಆಗುತ್ತೆ ನೋಡಿ. ಈಗ ಜಸ್ಟ್ ತಂದುಬಿಟ್ಟು ಇಲ್ಲಿ ಪೇಸ್ಟ್ ಮಾಡೋದು ಅಷ್ಟೇ. ಪೇಸ್ಟ್ ಆದ ತಕ್ಷಣ ಇಲ್ಲಿ ಪ್ರೋ ವರ್ಷನ್ ಏನಿದೆ ಅಲ್ಲಿ ಕ್ಲಿಕ್ ಮಾಡಿದರೆ ಆಯಿತು. ಅನಲೈಸ್ ಮಾಡುತ್ತೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆಂಟ್ ಎಷ್ಟು ಫಾಸ್ಟಾಗಿ ವರ್ಕ್ ಆಗುತ್ತೆ ಅನ್ನೋದನ್ನ ನಾನು ನಿಮ್ಗೀಗ ತೋರಿಸ್ತೀನಿ ನೋಡಿ. ಎಷ್ಟು ಕ್ವಾಲಿಟಿಯಾಗಿ ಇಮೇಜನ್ನು ಕ್ರಿಯೇಟ್ ಮಾಡಿಕೊಡುತ್ತೆ ಅಂದರೆ ಜಸ್ಟ್ 5 ಸೆಕೆಂಡ್ಸಲ್ಲಿ ನಮಗೆ ತುಂಬ ಅಂದರೆ ತುಂಬ ಅದ್ಭುತವಾಗಿ ಕ್ರಿಯೇಟ್ ಮಾಡಿಕೊಡುತ್ತೆ ನೋಡಿ. ನೀವು ಇದೆಲ್ಲ ಡಿಸೈನು ಕ್ಯಾನ್ವಾದಲ್ಲಿ ಮಾಡ್ಬೇಕಂದ್ರೆ ತುಂಬ ಅಂದರೆ ತುಂಬ ಟೈಮ್ ತಗೊಳ್ತಾ ಇದೆ. ಈಗ ರೆಡಿ ಆಗ್ತಾ ಇದೆ ನಮ್ಮ ತಮ್ನೈಲು. ಇನ್ನೇನು ನೋಡಿ, ಈಗ ರೆಡಿ ಆಯಿತು, ಅನಲೈಸಿಂಗ್ ಆಯಿತು, ಜಸ್ಟ್ ಕ್ರಿಯೇಟ್ ಆಗೋಯ್ತು ನೋಡಿ. ನಮಗೆ ತಮ್ನೈಲ್ ಈಗ ರೆಡಿ ಇದೆ. ನಮ್ಗೆ ಯಾವುದಕ್ಕೆ ಸಂಬಂಧಪಟ್ಟಂತೆ ತಮ್ನೈಲ್ಸನ್ನು ನಾವು ಜಸ್ಟ್ 5 to 10 ಸೆಕೆಂಡ್ಸಲ್ಲಿ ರೆಡಿ ಮಾಡ್ಕೋಬೋದು. ಈಗ ನಾನು ಇದನ್ನು ಈಗ ರೆಡಿ ಮಾಡಿದ್ದೆ ಜಸ್ಟ್ ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿ ಬಂದಿದೆ. ಸೊ ಇದು ನಮಗೆ ಯಾಕೋ ನನಗೆ ಆ ಫೋಟೋದಲ್ಲಿ ಅಂತ ಔಟ್ಫಿಟ್ ಚೆನ್ನಾಗಿಲ್ಲ. ಸೊ ಅದಕ್ಕೆ ಏನು ಮಾಡ್ತೀನಿ, ಔಟ್ಫಿಟ್ಟ ಈಗ ಚೇಂಜ್ ಮಾಡಬೇಕು. ಸೊ ಮತ್ತೆ ನಾನೀಗ ಏನು ಮಾಡ್ತೀನಿ ಅಂತ ಅಂದರೆ ಔಟ್ಫಿಟ್ಟು ಚೇಂಜ್ಗೋಸ್ಕರ ಕೆಳಗಡೆ ನಾನು ಮತ್ತೆ ಪ್ರಾಂಪ್ಟನ್ನು ಬರಿತೀನಿ. ಜಸ್ಟ್ ನೋಡಿ, change the one more design in outfit ಅಂತ ನಾನು ಕೊಡ್ತೀನಿ. ಕೊಟ್ಟ ತಕ್ಷಣವೇ ಈಗ ಮತ್ತೆ ಒಂದು ಇಮೇಜ್ ಕ್ರಿಯೇಟ್ ಆಗುತ್ತೆ. ಸೊ ಈ ಇಮೇಜ್ ಕ್ರಿಯೇಟ್ ಆಗೋಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ, ಯಾಕಂದರೆ ಆ ಡಿಸೈನ್ಸ್ ಎಲ್ಲ ನಾನು ಚೇಂಜ್ ಆಗಬೇಕು, ಅದರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಬಟ್ ಆದ್ರೂ ಇಂಟರ್ನೆಟ್ ಎಲ್ಲ ತುಂಬ ಫಾಸ್ಟ್ ಇದ್ದರೆ ಆದಷ್ಟು ಬೇಗ ಅಂದರೆ ಬೇಗನೆ ವರ್ಕ್ ಆಗುತ್ತೆ.
ಎಷ್ಟೊಂದು ಫಾಸ್ಟಾಗಿ ವರ್ಕ್ ಆಗ್ತಾ ಇದೆ ಅಂದರೆ ಅಷ್ಟು ಫಾಸ್ಟಾಗಿ ವರ್ಕ್ ಆಗುತ್ತೆ. ನೋಡಿ, ಈಗ ಇನ್ನೊಂದು ಇಮೇಜ್ ಬರುತ್ತೆ. ಆ ಹೆಡ್ಲೈನ್ಸಿಂದ ಹಿಡಿದು ಟೈಟಲ್ಸಿಂದ ಹಿಡಿದು ಬ್ಯಾಕ್ಗ್ರೌಂಡಿಂದ ಹಿಡಿದು ಪ್ರತಿಯೊಂದು ಸಮೇತ ಎಷ್ಟೊಂದು ಚೆನ್ನಾಗಿ ನಮಗೆ ರೆಡಿ ಮಾಡಿಕೊಡುತ್ತೆ ಅಂದರೆ ಅಷ್ಟು ಚೆನ್ನಾಗಿ ರೆಡಿ ಮಾಡಿಕೊಡುತ್ತೆ. ಈ ಥರ ವೀಡಿಯೋಸ್ಗಳು ಇನ್ನು ಮುಂದೆ ನಿಮಗೋಸ್ಕರ ಬರ್ತಾ ಇರ್ತೈತೆ. ಹೊಸ ಹೊಸ ವೀಡಿಯೋಸ್ಗಳಿಗಾಗಿ ನಮ್ಮ ಪೇಜನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ ಮರಿಬೇಡಿ. ತಪ್ಪದೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಮೆಂಬರ್ಸ್ಗಳೊಂದಿಗೆ ಶೇರ್ ಮಾಡ್ಕೊಳ್ಳಿ. ನೋಡಿ, ಮತ್ತೆ ಈಗ ಇಮೇಜ್ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅಷ್ಟು ಚೆನ್ನಾಗಿದೆ ನೋಡಿ. ChatGPT ಮತ್ತು Gemini ಬಳಸಿ ಕ್ಷಣಗಳಲ್ಲಿ thumbnail ಮಾಡೋದು ಹೇಗೆ. ಔಟ್ಫಿಟ್ ಎಲ್ಲ ತುಂಬ ಚೆನ್ನಾಗಿದೆ. ಅದ್ರ ಮೇಲೆ ನಿಮಗೆ ರೈಟ್ ಸೈಡಲ್ಲಿ ಒಂದು ಸಿಂಪಲ್ ಇದೆ, ಅದನ್ನು ಕ್ಲಿಕ್ ಮಾಡಿ. ಜಸ್ಟ್ ಒಂದು ಕ್ಲಿಕ್ ಮಾಡೋದಕ್ಕೆ ಡೌನ್ಲೋಡ್ ಆಗುತ್ತೆ ನಿಮಗೆ. ತುಂಬ ಸಿಂಪಲ್ ಆಗಿ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದ ತಕ್ಷಣ ಬಟ್ ಇದನ್ನ ಡೈರೆಕ್ಟ್ ನಾವು YouTube ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಕ್ಯಾನ್ವಾ ಇದ್ರೆ ನಿಮಗೆ ಕ್ಯಾನ್ವಾವನ್ನು ಓಪನ್ ಮಾಡಿಬಿಟ್ಟು ಕೆಲವು ಫ್ರೇಮ್ಸ್ಗಳಿದ್ದಾವೆ ಸೋಷಿಯಲ್ ಮೀಡಿಯಾ ಅಂತ ಹೇಳ್ಬಿಟ್ಟು ಎಲ್ಲ, ಅಂದರೆ YouTube, ಇನ್ಸ್ಟಾಗ್ರಾಮು ಯಾವುದಾದ್ರು ಪೇಜ್ಗೆ ಏನೇನು ಸೈಜಸ್ ಇದೆಯಾ ಆ ಸೈಜ್ ಮೇಲೆ. ಈಗ ನಾನು YouTube thumbnail ಏನಿದೆ ಆ ಸೈಜ್ ಮೇಲೆ ಕ್ಲಿಕ್ ಮಾಡ್ತೀನಿ ಈಗ. ಸೊ ಯಾಕೆ ಅಂದರೆ ಇದು ಹೈ ಕ್ವಾಲಿಟಿ ಇರೋದ್ರಿಂದನ ಇದನ್ನ ಡೈರೆಕ್ಟ್ ನಾವು YouTube ಪೇಜಲ್ಲಿ ಇದನ್ನ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಸೊ ಇದನ್ನ ಕ್ಯಾನ್ವಾದಲ್ಲಿ ನಾವೀಗ ಏನು ಕಡಿಮೆ MBಗೆ ಡೌನ್ಲೋಡ್ ಮಾಡ್ಕೋಬೇಕು. ಅಪ್ಲೋಡ್ಸ್ಗೆ ಹೋಗಿ ಜಸ್ಟ್ ಅಪ್ಲೋಡ್ ಫೈಲಿಂದನ ನೀವೀಗ ಸೆಲೆಕ್ಟ್ ಮಾಡ್ಕೊಳ್ಳಿ ನಿಮ್ಮ ಒಂದು thumbnail ಡಿಸೈನನ್ನು. ಈಗ ಯಾವುದು ಕ್ರಿಯೇಟ್ ಮಾಡಿದ್ರೆ ಅದನ್ನು ನೀವು ಅದು ಸೆಲೆಕ್ಟ್ ಮಾಡಿದ ತಕ್ಷಣ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದ ತಕ್ಷಣನೇ ನಿಮ್ಮ ಒಂದು ಪೇಜಿಗೆ ಇದು ಇನ್ಸರ್ಟ್ ಮಾಡ್ಕೋಬೇಕು ನೀವು. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅಲ್ಲಿಗೆ ಬರುತ್ತೆ. ನೋಡಿ, ಈಗ ಜಸ್ಟ್ ಆ ಫ್ರೇಮ್ ಏನಿದೆ ಆ ಫ್ರೇಮ್ಗೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ಳಿ ಅಷ್ಟೇ. ತುಂಬ ಸಿಂಪಲ್, ಹೆವಿ ವರ್ಕ್ ಏನಿಲ್ಲ. ಫ್ರೇಮ್ಗೆ ಅಡ್ಜಸ್ಟ್ ಆಯಿತು ಅಂದರೆ ಮುಗೀತಷ್ಟೆ. ಯಾಕೆ ಅಂತಂದರೆ ನೋಡಿ ಎಷ್ಟು ಅದ್ಭುತವಾಗಿದೆ. ಇದನ್ನು ಜಸ್ಟ್ ಇಲ್ಲಿ ರೈಟ್ ಸೈಡಲ್ಲೇ ಇದೆ ನೋಡಿ, ಇಲ್ಲಿ ಶೇರ್ ಅಂತ ಆಪ್ಷನ್ ಇದೆ ನಿಮಗೆ, ನೋಡಿದ್ರ ಮೇಲ್ಗಡೆ ಇದೆ. ಶೇರ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಂಪಲ್ ಆಗಿ PNGನಲ್ಲೇ ನೀವು ಇದನ್ನು ಡೌನ್ಲೋಡನ್ನು ಮಾಡ್ಕೊಳ್ಳಿ. ತುಂಬ ಸಿಂಪಲ್ ಆಗಿ ಈಗ ಡೌನ್ಲೋಡ್ ಆಯಿತು. ಆರಾಮ್ಸೆ ಆಗಿ ನೀವು YouTube ನ ತಮ್ಮನಲ್ಲಿ ಏನೋ YouTube ನ ನಿಮ್ಮ ಒಂದು ತಮ್ಮನನ್ನು ಆರಾಮ್ಸೆ ಈಗ ಅಪ್ಲೋಡ್ ಮಾಡ್ಬೋದು. ಯಾವುದೇ ರೀತಿಯಾದಂತಹ ರಿಸ್ಟ್ರಿಕ್ಷನ್ಗಳಾಗಲಿ ಪ್ರಾಬ್ಲಮ್ಸ್ ಆಗಲಿ ಬರೋದಿಲ್ಲ. ಈಗ ವಿಡಿಯೋ ಸೈಜ್ ಸಮೇತ ತುಂಬ ಕಡಿಮೆ ಅಂದರೆ ಕಡಿಮೆ ಇದೆ. ಇದೇ ರೀತಿಯ ಹೊಸ ಹೊಸ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. travel with maharshi ನಿಮ್ಮ ಜರ್ನಿಯನ್ನು ಸಮೇತ ಶುರು ಮಾಡಿ. ಹೊಸ ಹೊಸ ವಿಡಿಯೋಗಳಿಗಾಗಿ ತಪ್ಪದೆ ನಮ್ಮ ಚಾನಲನ್ನು ಲೈಕ್ ಅಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಒಂದು ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ. Thank you, thank you so much.